ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಟೈಮ್ 6 ಗಂಟೆ ಆಗೈತಿ ಈಗ. ಇವತ್ತು ಒಂದು ಸ್ವಲ್ಪ ಲೇಟಾಗಿ ಎದ್ದೀನಿ ರೀ, ಯಾಕಂತಂದ್ರೆ ಇವತ್ತು ಐತಾರಲ್ರಿ. ಹಂಗಾಗಿ ನಮ್ಮ ಯಜಮಾನ್ರ ಮನ್ಯಾಗ ಇರ್ತಾರೆ. ನೋಡ್ರಿ, ಬೆಳಗಿನ ವಾತಾವರಣ ಈ ಥರ ಐತಿ. ಇನ್ನು ಮಕ್ಕೊಂದಾರಿ ನಮ್ಮ ಮನ್ಯಾಗೆಲ್ಲಾರ. ಅವರು ಜಲ್ದಿ ಎದ್ದಾತಿದ್ರಿ, ನಾನು ಬೇಡ ಅಂತ ಹೇಳಿದ್ನಿ ರೀ ಅವ್ರಿಗೆ. ಇನ್ನು ಕಸ ಅದು ಗುಡಿಸ್ಬೇಕ್ರಿ. ಈ ಥರ ಐತೆ ನೋಡ್ರಿ ಹೊರಗಿನ ವಾತಾವರಣ. ಗುಬ್ಬಿ ಅವು ಸೌಂಡ್ ಮಾಡೋದು ಕೇಳಕ್ಕೆ ಒಂಥರ ಚಂದ ರೀ. ಮನೆಗೆ ಹೋಗೊಂಬರ್ರಿ. ನೋಡ್ರಿ, ನಮ್ಮ ಸಿದ್ದು ಮುಕ್ಕಂದಿದ್ದು ನೋಡ್ರಿ. ಸಿದ್ದು, ಏ ಸಿದ್ದು, ಪುಟ್ಟ, ಏ ಪುಟ್ಟ, ಸಿದ್ನೆ ಮುಖ. ನಮ್ಮ ಯಜಮಾನ್ರಿ ನಮ್ಮ ಮುಕ್ಕಂದಾರ್ರಿ. ನಮ್ಮ ಕರ್ಯಾವಿನ ಮುಕ್ಕಂದಾರ. ಕರು, ಏ ಕರು, ಕರು, ಗುಡ್ ಮಾರ್ನಿಂಗ್ ಕರು. ಇದೆ ಪುಟ್ಟ, ಇದೆ ಮಮ್ಮಿ, ಇದೆ ಮಮ್ಮಿ. ಎಲ್ಲಿ ಕಡ ಇಲ್ಲ ಹುಡುಗ. ಗುಡ್ ಮಾರ್ನಿಂಗ್ ಚುಮ್ಮು, ಏ ಚುಪ್ಪು, ಇದಮ್ಮ ನೋಡಿಲ್ಗ. ಗುಡ್ ಮಾರ್ನಿಂಗ್ ಅನ್ನ.
Good morning.
ರೇ ಮುಖ ಮುಟ್ರೆ ಪುಟ್ಟ, ಏ ಪುಟ್ಟು, ಪುಟ್ಟು, ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್ ಪುಟ್ಟ, ಗುಡ್ ಮಾರ್ನಿಂಗ್ ಅನ್ನ.
Good morning.
ಹ್ಞೂ, ತಾತ ಇನ್ನ ಮಕ್ಕ ಮಕ್ಕ ಮಕ್ಕ. ಇವತ್ತು ಐತಾರಲ್ರಿ, ಎಲ್ಲರಿಗೆ ರೆಸ್ಟ್ ರೀ ಐತಾರ ದಿನ ನಮ್ಮ ಮನ್ಯಾಗ. ಯಾಕಂತಂದ್ರೆ ಇಡೀ ದಿನ ಅವರು ಬಡ್ಡು ಬಡ್ಕೊಂಡು ಬಡ್ಕೊಂಡು ಜಳಕ ಮಾಡಿ ಶಾಲಿಗೆ ಹೋಗೋದು, ಕೆಲ್ಸಕ್ಕೆ ಹೋಗೋದು ಮಾಡ್ತಾರೆ ರೀ. ಹಾಗಾಗಿ ನಮ್ಮ ಮನ್ಯಾಗ ಎಡವಟ್ಟು ಆಗಿರೋದು ನೋಡ್ರಿ ಫ್ರೆಂಡ್ಸ. ಏನಂತಂದ್ರೆ ಎರಡು ಈ ಥರ ಡಬ್ಬ್ಯಾಗ ಹಾಕಿಟ್ಟಿದ್ದೀನಿ ರೀ ನಿನ್ನೆ ಹಿಟ್ಟು. ಅದು ಏನದಿ ಅಷ್ಟು ಚೆಲ್ಲಿ ಅಲ್ಲೆಲ್ಲ ಹಂಗತೆ ಆಗ್ಬಿಟ್ಟಿತ್ತು ರೀ. 3 ಗಂಟೆಗಿತ್ತು ರೀ ಟೈಮ್.
ಮತ್ತು ನಮ್ಮ ಯಜಮಾನ್ರು ಇದ್ದಿದ್ರು, ಬಂದು ಎಬ್ಸಿದ್ರು. ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ ನೋಡ್ರಿ. 3 ಗಂಟೆ ಆಗಿತ್ತು ರೀ ಟೈಮು. ಅರ್ಧ ತಾಸು ಆತ್ರಿ. ಅಷ್ಟು ಕ್ಲೀನ್ ಮಾಡೀನಿ ರೀ ಅದನ್ನೆಲ್ಲ. ಇದು ಏನೋ ಒಂದು ಡಬ್ಬೆ ಅಂದು ಇದನ್ನ ತೊಗೊಂತೀನಿ ರೀ ಇವತ್ತು ಮಾಡಕ್ಕೆ, ಪಡ್ಡು ಮಾಡಕ್ಕೆ. ಪಡ್ಡಿನ ಹಿಟ್ಟು ಈ ಈ ರೀತಿ ಆಗೈತೆ ನೋಡ್ರಿ. ಎಲ್ಲ ಅಲ್ಲೆಲ್ಲ ಚೆಲ್ಲಿ ಬಿಟ್ಟಿತ್ತು ರೀ. ಮತ್ತು ಇದ್ರಾಗೆಲ್ಲ ಹಾಕಿಟ್ಟಿನಿ ನೋಡ್ರಿ. ಇಲ್ಲಿ ಫ್ರಿಜ್ನಾಗ ಹಾಕಿ ಇಟ್ಟಿನಿ ರೀ ಅದನ್ನು. ಇಷ್ಟೇ ಎಡವಟ್ಟಾಗೈತೆ ರೀ. ನಾನು ನೀರಲ್ಲಿ ಬೆಂಕಿ ಮಾಡಿಲ್ಲ, ಇನ್ನು ಮಕ್ಕೊಂದಾರ ಅವರು. ಮಾಡ್ತಾರೆ ನೋಡೋಣ. ಎಷ್ಟು ತರಕಾರಿ ತೆಗಿಬೇಕು ನೆನೆ ಸಾಕು ಸಾಕಾದಾಗತ್ರಿ. ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ಮಕ್ಕನದ್ರಾಗ. ಇವನು ಪಾತ್ರೆ ಭಾಳ ಇಲ್ಲ, ಇಷ್ಟ ಅದಾವು. ಎದ್ದು ಈಗ ಮನುಷ್ಯಾಗ ಒಂದೊಂದು ಮನುಷ್ಯಾಗ ಒಂದೊಂದು ಮಾಡ್ಕೊಂಬಿಡ್ತೀವಿ ರೀ ಕೆಲಸನ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು.
ಈಗ ನೋಡ್ರಿ, ಎಲ್ಲ ಕೆಲಸ ಆತು. ಗಿಡಗಳಿಗೆಲ್ಲ ನೀರು ಹೊಡೆದಾರ್ರಿ ನಮ್ಮ ಮಮ್ಮಿಯಾರು. ನೋಡ್ರಿ, ಫ್ರೆಶ್ ಆಗಿ ನೀರು ಹೊಡ್ದಾರ. ಬಿಸಿಲು ಬಿದ್ದೈತೆ ಆಗಲೇ. ಇಲ್ಲಿ ಎಲ್ಲ ಹೊಡೆದಾರ ನೋಡ್ರಿ ನೀರು. ಇಲ್ಲಿ ಎಲ್ಲ ಹೊಡೆದಾರ್ರಿ. ಈಗ ಒಳಗೆ ಬಂದ್ರ ಇದೆಲ್ಲ ಕಸ ಎಲ್ಲ ಗುಡಿಸೈತಿ. ಮತ್ತು ಈ ಕಡೆ ಚಟ್ನಿಗೆ ಮತ್ತು ಪಲಾವು, ಆಲೂಗಡ್ಡೆಗೆಲ್ಲ ಹೆಚ್ಚಿಟ್ಕೊಂಡಾರ್ರಿ.
ಪಲಾವ್. ಪುಟ್ಟ ಕಾಯಿ ಹೊಡಿ ಬಾ ಅದನ್ನ.
ನಮ್ಮ ಅಪ್ಪಾಜಿಯರು ಕಾಯಿ ತಂದಾರ್ರಿ.
ಕಾಯಿ, ಪಲಾವ್ ಎಲೆ.
ಪಲಾವ್ ಎಲೆ ತಂದಾರ್ರಿ. ಈಗ ಕಾಯಿ ಹೊಡಿಬೇಕು.
ಈಗ ಮಕ ಸ್ವಲ್ಪ ಮಕ ತಕ್ಕಂದು.
ಹಾಂ, ಇಲ್ಲೆಲ್ಲ ಕ್ಲೀನ್ ಮಾಡ್ಯಾರಿ ನಮ್ಮ ಮಮ್ಮಿ. ಈ ಕಡೆ ನೋಡ್ರಿ, ನೀರುಳ್ಳಿ.
ಕಟ್ಟಿಗೆ ಹಾಕಮ್ಮ ಒಲೆಕ.
ಹ್ಞೂ, ನೀರುಳ್ಳಿ ಆರಾಕ್ ಬಂದೈತ್ರಿ.
ಕಟ್ಟಿಗೆ ಹಾಕ.
ಹ್ಞೂ, ಆರಾಕ್ ಬಂದೈತ್ರಿ. ಈ ಕಡೆ ಉರುವಾಕತೈತಿ. ಆಲೂಗಡ್ಡೆ ಕುದಿಯಕ್ಕೆ ಹಾಕೈತ್ರಿ. ಸ್ವಲ್ಪ ಹಾಕ್ಯಾರ ಇವತ್ತು.
ಅಳ್ಗಾಡ್ಸ್ಬೇಡ್ರಿ.
ಇಲ್ಲ.
ಚಂದಾಗಿ ಹಿಡ್ಕ ಹಂಗತ್ತರ ಅಳ್ಗಾಡ್ಸ್ಬೇಡ.
ಇಲ್ಲ ಮಮ್ಮಿ, ಹ್ಞೂ.
ಅಳ್ಗ್ಯಾಡ್ಸಿದ್ರ ಇದನ್ನ ಫೋನ್ ಇಂಟ್ರೆಸ್ಟ್ ಬರಲ್ಲ ನೋಡಾಕ. ಚಂದಾಗಿ ಹಿಡ್ಕ.
ಹಾಂ, ಇಲ್ಲ, ಇವ ಒಂದು ಸ್ವಲ್ಪ ಹಸಿ ಇದ್ರಿ ಅರಿಬಿ, ಅದಕ್ಕೆ ನಮ್ಮ ಮಮ್ಮಿಯರು ಇಲ್ಲಿ ಹಾಕ್ಯಾರ.
ಹಸಿ ಬೆಲ್ಲ ನೀನು ಸ್ವಚ್ಛ ಹೋಗುದಿಲ್ಲ ಅವನು.
ಎರಡು ಒಲಿ ಉರುಕತ್ತವು. ಇಲ್ಲೆಲ್ಲ ಇದಾಗೈತಿ. ಇಲ್ಲಿ ನೋಡ್ರಿ.
ನಾಳೆ ಶುಕ್ರವಾರ ಇದು ಮನೆ.
ಮಂಗಳವಾರ ಅವಾಗ ಉಗುತ್ತದ, ಈಗ ಉಗುಗಿಲ್ಲ ಅದು.
ಹಿಟ್ಟು ಹೆಂಗೆ ಚೆಲ್ಲೈತೆ ನೋಡ್ರಿ ಗಿಡ.
ಮುಂಜಾನೆ ಅದನ್ನೆಲ್ಲ ಬಳದು ಕೈ ಸ್ವಚ್ಛ ಮಾಡಿ ಕೈ ತೊಕೊಂಡಿನಿ, ಅದ್ರ ಮ್ಯಾಗಿಂದೆಲ್ಲ ತೆಗೆದು.
ನೋಡ್ರಿ.
ಎಷ್ಟು ದಪ್ಪ, ಎಷ್ಟು ಸ್ವಾಮಿ, ಒಂದು ಬಟ್ಲು ಹಿಟ್ಟು ವೇಸ್ಟ್ ಆಗೈತಿ ನೋಡಿ.
ಇವತ್ತಲ್ಲ?
ಒಂದು ಬಟ್ಲು ಅಕ್ಕಿ ಹಿಟ್ಟು ವೇಸ್ಟ್ ಆಗೈತಿ.
ಇದಕ್ಕೆಲ್ಲ ಹೆಂಗೆ ಅಂಟಿಕಂತೈತಿ ನೋಡ್ರಿ.
ಹಂಗಿಲ್ಲ.
ಬುಡಕ ಇದನ್ನ ಇಟ್ಟಿದ್ದೀರಿ, ಇದಕ್ಕೆ ಫುಲ್ ಎಲ್ಲ ಇಂತಲ್ಲೆಲ್ಲ ಇದಾಗಿತ್ರಿ. ಮತ್ತು ಈಗ ತಿಕ್ಕಿಟ್ಟೈತ್ರಿ ಇದನ್ನ.
ಆ ಪಡ್ಡಿನ ಹಚ್ಚಿ ಗಿಡ.
ಇದ್ರ ಮ್ಯಾಗ ನಿನ್ ರಾತ್ರಿ ನಮ್ಮ ಅಪ್ಪಾಜಿಯರು ಸಂತಿ ತಂದಿದ್ರಲ್ರಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ, ಅದು ಅದ್ರ ಚೀಲ ಇಟ್ಟಿವ್ರಿ. ಅದನ್ನು ಹೋಳು ಮಾಡಿ ತೆಳಗೆ ಚೆಲ್ಲೈತಿ ನೋಡ್ರಿ ಅದು ಹಿಟ್ಟು.
ನಿಮ್ಗೆ ಆಮೇಲೆ ಸಿಗ್ತೀವಿ ನಾವು.
ಬಾಯ್. ಈಗ ನೋಡ್ರಿ ಫ್ರೆಂಡ್ಸ್, ಸಾಯಂಕಾಲ ಆಗೈತಿ. ನಮ್ಮ ಮನೆ ಅಂಕ್ರ ಕೆಲಸ ಎಲ್ಲ ಆಗೈತಿ. ಕಸ ಮುಸ್ರಿ ಅದು ಅಂದ್ರೆ ಕಸ ಗುಡ್ಸಿ ಪಾತ್ರೆ ತೊಳ್ದೀವ್ರಿ ನೋಡ್ರಿ. ಎಲ್ಲ ಕಸ ಗುಡಿಸಿ ಪಾತ್ರೆ ತೊಳ್ದೀವಿ. ಇವತ್ತು ರವಿವಾರ ಅಲ್ರಿ, ಭಾನುವಾರ. ನಮ್ಮ ಅಪ್ಪಾಜಿಯರು ಸಂತಿ ತಂದಾರ್ರಿ, ತೆಗೆದಿಡ್ಬೇಕು. ನಮ್ಮ ಮಮ್ಮಿಯರಿಗೆ ತೆಗೆದಿಡ್ತಾರೇನ್ರಿ. ಎಲ್ಲ ಕಸ ಎಲ್ಲ ಗುಡ್ಸೈತಿ. ಇಲ್ಲ ನಮ್ಮ ತಂಗಿ ಪಾತ್ರೆ ಎಲ್ಲ ಜೋಡ್ಸಕತ್ತಾಳ್ರಿ. ಇಲ್ಲಿ ಒಂದಿಷ್ಟು ಅದಾವು. ಇಲ್ಲಿ ಚಹಾ ಮಾಡ್ಬೇಕಂದ್ರೆ ಅದು ಹಾಲು ಅರ್ಧ ಹಾಕಿದ್ನ ರೀ. ಸಕ್ಕರೆ ಮತ್ತು ಚಾ ಪುಡಿ ಎಲ್ಲ ಖಾಲಿ ಆಗೈತಿ ನೋಡ್ರಿ. ನೀರು ಸ್ವಲ್ಪ ಅದಾವ್ರಿ, ಖಾಲಿ ಆಗ್ಯಾವ ಮನ್ಯಾಗೆಲ್ಲ. ಇಲ್ಲಿಂದ ಎರಡು ಕೊಡ ಬಂದು ಇಲ್ಲಿ ನೀರು ಬಂದಿದ್ರಿ, ತಂದಾಕೈತಿ. ಇವತ್ತು ಬಂದಿಲ್ರಿ ಇನ್ನ ನಮ್ಮ ನೀರು. ಎಲ್ಲ ಕಸ ಎಲ್ಲ ಗುಡ್ಸೈತ್ರಿ ಈ ಕಡೆ. ಇನ್ನೂ ಸ್ವಲ್ಪ ಸ್ವಲ್ಪ ಬಿಸಿಲು ಐತ್ರಿ. ಹಾಂ, ನಿಮ್ಗೆ ಹಿಂದಗಡೆ ಹೊರಗೆ ಹೋಗೋ ಮುಂದಾಗ ಸಿಗ್ತೀವಿ. ಬಾಯ್.
ನೋಡ್ರಿ ಫ್ರೆಂಡ್ಸ, ಮೊನ್ನೆದು ವಿಡಿಯೋ ಐತ್ರಿ ಒಂದು ಸ್ವಲ್ಪ, ಅದ್ರೊಳಗೆ ಇದನ್ನ ಮಿಕ್ಸ್ ಮಾಡಾಕತ್ತೀನಿ. ಇವತ್ತು ಐತಾರ ನೋಡ್ರಿ, ನನ್ನ ಕೈ ನಡ್ಗಾಕತ್ತೇವ್ರಿ, ಮತ್ತು ಫೋನ್ ನಡ್ಗಾಕತ್ತೈತಿ ಅಂತಂದು ಅನ್ಬ್ಯಾಡ್ರಿ. ಯಾಕಂತಂದ್ರೆ ಸ್ವಲ್ಪ ಶೇಕ್ ಆದಾಗಕತ್ತೈತ್ರಿ. ಗುಳ್ಗಿ ತಗೊಂಡಿನಿ ಮುಂಜಾನೆ, ಹಂಗಾಗಿ ನಾವು ಹೊಟ್ಟಿಗೇನು ಬಿದ್ದಿಲ್ಲ ಪ್ರಸಾದ, ಗುಳ್ಗಿ ತಗೊಂಡಿನಿ.
ಸ್ವಲ್ಪ ನಾಷ್ಟ ಮಾಡ್ಬೇಕು ಕರೆಕ್ಟಾಗಿ.
ಇವತ್ತೇನು ರೀ, ಎಲ್ಲಿಗೆ ಹೊಂಟಿ?
ಅವತ್ತು ಎಲ್ಲಿಗೆಲ್ಲ ಹುಣ್ಸೆಚಟ್ನಿ ಹಾಕ್ಸ್ಬೇಕಲ್ಲ, ಹುಣ್ಸೆಕಾಯಿ ತೊಂಬರಕ್ಕಂತ ಹೋಗ್ತೀನಿ.
ನೋಡ್ರಿ ಫ್ರೆಂಡ್ಸ, ನಾವು ಚಟ್ನಿ ಹಾಕಿಸ್ತೀವಿ ರೀ ಇವತ್ತು. ಅಂದ್ರೆ ಹುಣ್ಚಿಕಾಯಿ ಹರ್ಕೊಂಬರಕ್ಕಿನ್ನ ಹೊಂಟಾರ್ರಿ. ಒಟ್ಟು ಈಗ ಹುಣ್ಚಿಕಾಯಿ ಸೀಸನ್, ಈಗ ಹುಣ್ಚಟ್ನಿ ಸೀಸನ್. ನಿಮಗೆ ಯಾರಿಗಾರ ಹುಣ್ಚಟ್ನಿ ಬೇಕಾದ್ರೆ ಕಮೆಂಟ್ ಮಾಡಿರಿ. ಆದ್ರೆ ಸೀಸನ್ 15 ದಿನ ಮಾತ್ರ ಇರ್ತೈತ್ರಿ. ನಾವು ಇನ್ನು 15 ದಿನ ಅಷ್ಟೇ ಇರ್ತೈತ್ರಿ ನಮ್ಗೆ ಹುಣ್ಚಿಕಾಯಿ ಸೀಸನ್ ಚಟ್ನಿ ಹಾಕ್ಸೋದು. ಆತ ನೀವು 2 ವರ್ಷದ ತನಕ ಶೇಲ್ ಮಾಡಿರಿ, ಏನಾಗಂಗಿಲ್ಲ ಅದು ಹುಣ್ಚಟ್ನಿ. ಬಟ್ ಇದಕ್ಕೆ ಒಂದು ತಿಂಗಳ ಒಂದು 15 ದಿನ ಅತ್ತಾಗ ಹಣ್ಣು ಹರ್ದು ಬಿಡ್ತಾವು ಹುಂಚಿಕಾಯಿ, ಹಣ್ಣಾಗಿ ಬಿಡ್ತಾವು. ಹಣ್ಣಾದ್ಮೇಲೆ ಚಲೋ ಆಗಲ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತು ಮೊನ್ನೆದು ಸ್ವಲ್ಪ ವೀಡಿಯೋ ಇತ್ತು, ಅದ್ರೊಳಗೆ ಇದನ್ನು ಹಾಕ್ತೀನಿ. ಇದು ವೀಡಿಯೋ ಇವತ್ತ ಬರ್ತಾ. ಇವತ್ತು ಐತಾರ, ನಮ್ಮ ಯಜಮಾನ್ರು ಹುಂಚಿಕಾಯಿ ತೊಗೊಂಬರಕ್ಕೆ ಹೋಗ್ಕಾರ. ನಿಮಗೆ ಯಾರಿಗಾದ್ರೂ ಹುಂಚಟ್ನಿ ಬೇಕಾದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನಮ್ಮ ನಮ್ಮ ನಂಬರ್ ಅಂತ ನಿಮ್ಮ ಕಡೆ ಇರುತ್ತಾ, ಇರಲಿಲ್ಲ ಅಂತಂದ್ರೆ ಕಮ್ಯುನಿಟಿ ಪೋಸ್ಟ್ನಾಗ ನಂಬರ್ ಐತೆ ನೋಡ್ರಿ, ಅಲ್ಲೇ ತೊಗೊಂಡು ನಮಗೆ ಹೇಳ್ರಿ. ಅದು ಏನಾರು ನೀವು ಹೇಳಿದ್ರಿ ಅಂತಂದ್ರೆ ಅದು ಪಾರ್ಸಲ್ ಮಾಡೋದು ಹೆಂಗೆ ಮತ್ತು ಎಲ್ಲಿ ಹೋಗಿ ಕೊಟ್ಟು ಬರ್ಬೇಕು ಏನು ಅಂತ ನಮ್ಗೆ ಸ್ವಲ್ಪ ಹೇಳ್ರಿ. ಆನ್ಲೈನ್ ನಾವು ಆ ಥರ ಇನ್ನೂ ಏನು ಕಳ್ಸೋದು ಮಾಡೋದು ಮಾಡಿಲ್ಲ ರೀ. ಆದ್ರೆ ನಿಮಗೆ ಹುಂಚಟ್ನಿ ಬೇಕು ಅಂತಂದ್ರೆ ನಾವು ಗ್ಯಾರಂಟಿ ಅದನ್ನೆಲ್ಲ ಕಲ್ಕಂಡು ಕೊಡ್ತೀವಿ, ನಿಮಗೆ ತಲುಪ್ಸೋ ಪ್ರಯತ್ನ ಮಾಡ್ತೀವಿ. ಮತ್ತು ಹಂಗೆ ಇಲ್ಲಿ ಯಾರ ಸನ್ಯಾಪ್ರಾಗ, ಸಿನ್ನೂರು, ರಾಯಚೂರು, ಕೊಪ್ಪಳ ಈ ಥರ ಯಾರು ಇತ್ತಂತಂದ್ರೆ ನಿಮಗೆ ಬರೋಕೆ ಅವಕಾಶ ಇತ್ತಂದ್ರೆ ನಮ್ಮ ಮನೆಗೆ ಬರ್ರಿ, ನಾವು ಹುಂಚಟ್ನಿ ಕೊಡ್ತೀವಿ. ಅದಕ್ಕಾದ ರೇಟ್ ಅಂತ ಇರುತ್ತೆ. ನಿಮಗೆ ಹುಂಚಟ್ನಿ ಬೇಕಪ್ಪ, ನಿಮಗೆ ತಿನ್ಬೇಕು, ನಮಗೆ ಬೇಕೇ ಬೇಕು ಅನ್ಸಿದ್ರೆ ಬರ್ರಿ, ಕೊಡ್ತೀವಿ. ದೂರ ಇದ್ದವರು ಕಮೆಂಟ್ ಮಾಡಿರಿ, ನಮ್ಗೆ ಹುಂಚಟ್ನಿ ಬೇಕು ಬೇಕಾದವರು ಕಮೆಂಟ್ ಮಾಡಿರಿ, ನಮ್ಗೆ ಗ್ಯಾರಂಟಿ ಅಲ್ಲಿಗೆ ತಲುಪಿಸೋ ಪ್ರಯತ್ನ ಮಾಡ್ತೀವಿ, ತಲುಪಿಸ್ತೀವಿ. ಹೌದಿಲ್ಲ ರೀ? ಈಗ 15 ದಿನದಾಗ ನಾವು ಹುಂಚಟ್ನಿ ಹಾಕ್ಸಿ ಇಟ್ಕೊಂಬಿಡ್ತೀವಿ ರೀ. ನೀವು ಕಮೆಂಟ್ ಮಾಡಿದ್ರೆ ನಾವು ಹೆಚ್ಚಾಗಿ ಹಾಕಿಸ್ತೀವಿ. ಅಂದ್ರೆ ಈಗ ನಮ್ಮ ಮನೆಗೆ ಎಷ್ಟು 25 ಕೆಜಿ ನುರಿತೈತ್ರಿ, ನಮ್ಗೆ 25 ಕೆಜಿ ಸಾಕು. ಹಾಂ, ಹೋದ ವರ್ಷದಿಂದ ಇನ್ನೂ ಅರ್ಧ ಬಕೆಟ್ ಐತ್ರಿ. ನಾವು ನಿಮಗೋಸ್ಕರ ಈ ಈ ವರ್ಷ ಒಂದು ಚಟ್ನಿ ಹಾಕ್ಸಕತ್ತಿದ್ವಿ ರೀ. ನೋಡೋಣ, ನಾವು ಸೇಲ್ ಮಾಡೋಣ, ಯಾಕಂತಂದ್ರೆ ನಮ್ಮ ವಿಡಿಯೋದಾಗ ಎಲ್ಲರೂ ಇಷ್ಟಪಡ್ತಾರಲ್ಲ ಹುಂಚಟ್ನಿ ನೋಡಿ, ಅದಕ್ಕೆ ಸೇಲ್ ಮಾಡಿದ್ರೆ ಆತಂತ ಹಾಕ್ಸಕತ್ತೀವಿ ರೀ. ನಿಮ್ಗೆ ಯಾರಿಗಾರು ಬೇಕಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಐತಿ ಕಮ್ಯುನಿಟಿ ಪೋಸ್ಟ್ನಾಗ, ಅಲ್ಲಾರ ಕೊಡ್ತೀವಿ, ಇಲ್ಲ ಕಮೆಂಟ್ ಹಾಕ್ರಿ ಕೊಡ್ತೀವಿ, ನಂಬರ್ ಕೊಡ್ತೀವಿ. ಹಾಂ, ಅದು ಹೆಂಗೆ ಹೆಂಗೆ ಪ್ಯಾಕ್ ಮಾಡೋದು, ನೀವು ನಾಷ್ಟ ಮಾಡಿರಿ. ಅದು ಹೆಂಗೆ ಪ್ಯಾಕ್ ಮಾಡೋದು ಏನು, ಹಂಗೆ ಪೋಸ್ಟ್ ಆಫೀಸ್ನ್ಯಾಗ ಕೊಟ್ಟು ಬರ್ಬೇಕಾ ರೀ? ನಮಗೂ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ರೀ, ಗೊತ್ತಿಲ್ಲ. ನಮ್ಮ ಬಿಜಾಪುರ ಅಕ್ಕಾರ ಅದಾರ, ಅವ್ರದ್ದು ಚಾನಲ್ ಐತೆ ನೋಡ್ರಿ. ಅಷ್ಟು ನಮ್ಮ ಚಾನಲ್ ಹೆಸರು
ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್.
ಹ್ಞೂ, ಈಗ
ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್.
ಹ್ಞೂ, ಅವ್ರು ನಮಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ರೀ, ಭಾಳ ಹೆಲ್ಪ್ ಮಾಡ್ತಾರೆ ನಾವು ನಮ್ಗೆ. ಅವರು ಇದ್ರ ಬಗ್ಗೆ ಎಲ್ಲ ನಮ್ಗೆ ಹೇಳ್ತಾರೆ ರೀ. ನಾವೆಲ್ಲ ಅವ್ರನ್ನ ಕೇಳ್ಕೊಂತೀವಿ ಅಕ್ಕರ್ನ, ಎಲ್ಲಿ ಹೋಗಿ ಕೊಟ್ಟು ಬರ್ಬೇಕು, ಏನು ಯಾವ ರೀತಿ ಪ್ಯಾಕ್ ಮಾಡಬೇಕು, ಯಾವ ರೀತಿ ನಿಮ್ಮ ಅಡ್ರೆಸ್ ಹೆಂಗೆ ತೊಗೋಬೇಕು, ಅದನ್ನೆಲ್ಲ ನಮ್ಗೆ ಅವ್ರ ಅಕ್ಕಾರ ಹೇಳ್ತಾರೆ. ನಿಮಗೆ ಗೊತ್ತಿತ್ತಂದ್ರೆ ನೀವು ಕಮೆಂಟ್ ಮಾಡಿರಿ ಅಕ್ಕ, ನೀವು ಕಮೆಂಟ್ ಮಾಡಿ ಹೇಳ್ರಿ, ನಮ್ಗೆ ಹೆಲ್ಪ್ ಆಗುತ್ತೆ. ನಮ್ಗೆ ಕಾಲ್ ಮಾಡಿನೂ ಹೇಳ್ಬೋದು ರೀ, ನೀವು ನಂಬರ್ ತೊಗೋರಿ, ಕಾಲ್ ಮಾಡಿನೂ ಹೇಳ್ಬೋದು, ಹೌದಿಲ್ಲ ರೀ? ನಿಮಗೆ ಹುಂಚಟ್ನಿ ಬೇಕಪ್ಪ, ಹುಂಚಟ್ನಿ ಕೂಡ ಹಂಗೆ ಕೆಲವೊಂದು ಪುಡಿಗಳನ್ನು ಕಳಿಸ್ತೀನಿ ರೀ ನಾನು, ನನ್ನ ಪ್ರಯತ್ನ ನಾ ಮಾಡ್ತೀನಿ. ಕಡ್ಲೆ ಪುಡಿ, ಹುಂಚಟ್ನಿ ಮತ್ತು ಶೇಂಗಾ ಪುಡಿ, ಈ ಥರದ್ದು ನೀವು ಯಾವುದೇ ಪುಡಿ ಕೇಳಿದ್ರು ನಾವು ಕಳಿಸ್ತೀವಿ, ಹೌದಿಲ್ಲ ಸ್ವಾಮಿ? ಹ್ಞೂ.
ನಾ ಚಾಕ್ಲೇಟ್ ತಿನ್ನೋ.
ಹ್ಞೂ, ಬಾಯ್ ರೀ.
ಬಾಯ್.
ಹ್ಞೂ.